ಬಿದನಗೆರೆ ಜಗತ್ಪ್ರಸಿದ್ಧಿಯಾಗುತ್ತಿರುವ ಸ್ಥಳ. ತುಮಕೂರು ಜಿಲ್ಲೆ ಕುಣಿಗಲ್ ಬಳಿಯ ಬಿದನಗೆರೆಯಲ್ಲಿರುವ ಶನೇಶ್ವರ ದೇಗುಲ ಕೋಟ್ಯಾಂತರ ಭಕ್ತರಿಗೆ ನೆಮ್ಮದಿಯನ್ನ ಕರುಣಿಸಿದ ಸ್ಥಳ.
ತುಂಬಾ ಶಕ್ತಿಯುತವಾದಂತಹ ದೇವಸ್ಥಾನ.
ಲಕ್ಷಾಂತರ ಜನ ತುಂಬಾ ಒಳ್ಳೇದಾಗ್ತಾ ಇದೆ.
ಹದಿನೇಳು ವರ್ಷ ಆದ್ರೂ ಮಕ್ಕಳೇ ಆಗಿತ್ತಿಲ್ಲ, ಇಲ್ಲಿ ಬಂದ್ಮೇಲೆ ನಮಗೆ ಮಕ್ಕಳೇ ಆಗಿರೋದು.
ಇಲ್ಲಿ ಬಂದು ಹೋದ್ಮೇಲೆ ಇನ್ನೊಂದು ಗಾಡಿ ತಗೊಂಡಿದೀವಿ, ಇವಾಗ ಎಲ್ಲರೂ ಚೆನ್ನಾಗಿದೀವಿ.
ಬಂದ್ಮೇಲೆ ನಮಗೆ ತುಂಬಾ ಒಳ್ಳೇದಾಗಿದೆ.
ಮನೆ ಕಟ್ಟಬೇಕು ಅಂತ ಅನ್ಕೊಂಡು ಹೋದ್ವಿ, ಮನೆ ಕಟ್ಟಿದ್ವಿ.
ಕಾಯಿಲೆ ಇತ್ತು, ಕಾಯಿಲೆ ವಾಸಿ ಆಯ್ತು.
ನಮ್ಮ ಮನೆಯವ್ರ ಸಲುವಾಗಿ, ನಮ್ಮ ಸಲುವಾಗಿ, ನಮ್ಮ ಮಗನ ಸಲುವಾಗಿ ಎಲ್ಲ ಅನ್ಕೊಂಡಿದ್ದೆಲ್ಲ ಆಗ್ತಾ ಇದೆ.
ಇಲ್ಲಿ ನೂರ ಅರವತ್ತೊಂದು ಅಡಿಗಳ ಪಂಚಮುಖಿ ಆಂಜನೇಯ ವಿಗ್ರಹ ಎಲ್ಲರ ಆಕರ್ಷಣೆ. ಇದೀಗ ಈ ಸುಕ್ಷೇತ್ರದಲ್ಲಿ ದಂಪತಿ ಸಹಿತ ನವಗ್ರಹಗಳ ಸ್ಥಾಪನೆ ಮಾಡಲಾಗಿದೆ. ದಂಪತಿ ಸಹಿತ ನವಗ್ರಹಗಳ ದರ್ಶನ ಪ್ರಪಂಚದಲ್ಲಿ ಇಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಕಾಣಸಿಗದು. ಯಾವುದೇ ಸಮಸ್ಯೆ ಇದ್ದರೂ ಬಿದನಗೆರೆಗೆ ಬಂದು ಹರಕೆ ಹೊತ್ತುಕೊಂಡ್ರೆ ಅವರ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಸಿಗುತ್ತದೆ.
ಕರ್ನಾಟಕದ ಸುಯೋಗ, ಈ ಜಾಗದ ಅನುಭವವನ್ನು, ಫಲವನ್ನು ಎಲ್ಲರೂ ಪಡ್ಕೊಳ್ಳಿ ಅಂತ ನಾನು ಜನತೆಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹೀಗಾಗಿಯೇ ದೇಶ ವಿದೇಶಗಳಿಂದಲೂ ಇಲ್ಲಿಗೆ ಭಕ್ತರು ಬರುತ್ತಾರೆ. ಇಂತಹ ಸುಕ್ಷೇತ್ರದಲ್ಲಿ ಬಸವೇಶ್ವರ ಮಠದ ವತಿಯಿಂದ ದಂಪತಿ ಸಹಿತ ನವಗ್ರಹಗಳ ಪ್ರತಿಷ್ಠಾಪನೆ ಮಾಡಲಾಗಿದೆ. ಸ್ವತಃ ರಾಜ್ಯಪಾಲರೇ ಈ ಪುಣ್ಯದ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಪ್ರತಿ ದೇವಾಲಯದಲ್ಲೂ ನವಗ್ರಹಗಳನ್ನು ಸ್ಥಾಪನೆ ಮಾಡಲಾಗಿರುತ್ತದೆ. ಆದರೆ ಎಲ್ಲೂ ಕೂಡ ದಂಪತಿ ಸಮೇತವಾಗಿ ನವಗ್ರಹಗಳು ಕಾಣಸಿಗುವುದಿಲ್ಲ. ಆದರೆ ಬಿದನಗೆರೆಯಲ್ಲಿ ಮಾತ್ರ ಎಲ್ಲಾ ನವಗ್ರಹಗಳು ದಂಪತಿ ಸಮೇತವಾಗಿ ದರ್ಶನ ಕೊಡುತ್ತಾರೆ.
ಅವರು ಧನಂಜಯ ಗುರೂಜಿ ಅವರ ಸಾಧನೆ, ಸಂತರಿಂದ ಒಂದು ಕ್ಷೇತ್ರಕ್ಕೆ ಮಹತ್ವ ಬರ್ತದೆ.
ನವಗ್ರಹ ಮಂಟಪ ತುಂಬಾ ಚೆನ್ನಾಗಿ ಬಂದಿದೆ, ಆಕರ್ಷಣೀಯವಾಗಿ ಬಂದಿದೆ. ಭಕ್ತರನ್ನ ಇನ್ನೂ ಆಕರ್ಷಣೆ ಮಾಡಲಿ ಅಂತ.
ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತುಗಳನ್ನ ದಂಪತಿ ಸಮೇತವಾಗಿ ಇಲ್ಲಿ ದರ್ಶನ ಪಡೆಯಬಹುದು.
ಬಿದನಗೆರೆ ಶನೇಶ್ವರ ಕ್ಷೇತ್ರದ ಧರ್ಮದರ್ಶಿಗಳಾದ ಧನಂಜಯರವರ ನೇತೃತ್ವದಲ್ಲಿ ಇವತ್ತು ಬಿದನಗೆರೆ ಒಂದು ಭಕ್ತಿಯ ಕೇಂದ್ರವಾಗಿದೆ. ಶನೇಶ್ವರ ದೇವಸ್ಥಾನ ಇವತ್ತು ವಿಶ್ವದಲ್ಲೇ ಅತಿ ಎತ್ತರವಾಗಿರುವಂತಹ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡುವುದರ ಮೂಲಕ ಇಡೀ ಪ್ರಪಂಚ ಈ ಕಡೆ ತಿರುಗುವ ಹಾಗೆ ಮಾಡುವ ಕೆಲಸವನ್ನು ಧನಂಜಯರವರು ಮಾಡಿದ್ದಾರೆ.
ಯಾವ ನವಗ್ರಹ ದಂಪತಿಗೆ ಯಾವ ಧಾನ್ಯ ಸೇವೆ ಮಾಡಬೇಕು, ಯಾವ ನವಗ್ರಹ ದಂಪತಿಯ ಬಳಿ ಯಾವ ಸ್ತೋತ್ರ ಪಠಿಸಬೇಕು ಎಂಬುದನ್ನ ಇಲ್ಲಿ ಸವಿವರವಾಗಿ ಬರೆಯಲಾಗಿದೆ.
ಇದರ ಆಧಾರದ ಮೇಲೆ ಭಕ್ತರು ನವಗ್ರಹಗಳಿಗೆ ತಮ್ಮ ಹರಕೆಯನ್ನ ತೀರಿಸಬಹುದು. ಪೂಜಾ ಸಾಮಗ್ರಿಗಳು, ಧಾನ್ಯಗಳು, ವಸ್ತ್ರಗಳು ಎಲ್ಲವೂ ಇಲ್ಲಿಯೇ ಸಿಗುತ್ತವೆ. ಬಿದನಗೆರೆಯ ಶನೇಶ್ವರನ ದರ್ಶನ ಮಾಡಲು ಬರುವವರು ಶನೇಶ್ವರನ ಜೊತೆಗೆ ಆಂಜನೇಯ, ಗಣಪತಿ ಹಾಗೂ ವಿಶೇಷ ನವಗ್ರಹ ದಂಪತಿಗಳ ದರ್ಶನವನ್ನೂ ಮಾಡಿಕೊಂಡು ಹೋಗಬಹುದು. ನವಗ್ರಹಗಳ ಪೂಜೆಯಿಂದ ನಮ್ಮ ಸಂಕಷ್ಟಗಳು ನಿವಾರಣೆಯಾಗುತ್ತವೆ ಎಂಬುದು ಎಲ್ಲರಿಗೂ ಗೊತ್ತು. ಅದೇ ರೀತಿ ದಂಪತಿ ಸಮೇತ ನವಗ್ರಹಗಳ ದರ್ಶನ ಪಡೆದರೆ ಸಕಲ ಸಂಕಷ್ಟಗಳೂ ನಿವಾರಣೆಯಾಗುತ್ತವೆ. ಅದು ಕೂಡ ದಂಪತಿ ಸಮೇತ ನವಗ್ರಹ ದರ್ಶನ ಪಡೆಯುವ ಸುಯೋಗ ಇಲ್ಲಿ ಬಿಟ್ಟು ಪ್ರಪಂಚದಲ್ಲಿ ಬೇರೆಲ್ಲೂ ಸಿಗೋದಿಲ್ಲ.
ನಮ್ಮ ಧನಂಜಯ ಗುರುಜಿ ಸ್ವಾಮಿಯವರು ನಮಗೆ ನಿಜವಾಗ್ಲೂ ದೇವರು. ಅಂದ್ರೆ ಅವರು ಹೇಳೋದ್ರಲ್ಲಿ ಪ್ರತಿಯೊಂದು ಸಹ ಸತ್ಯ ಇದೆ.
ಪ್ರತಿ ನವಗ್ರಹ ದಂಪತಿಗೆ ಪ್ರಿಯವಾದ ಧಾನ್ಯ, ವಸ್ತ್ರಗಳನ್ನು ಅರ್ಪಿಸುವ ಮೂಲಕ ಭಕ್ತರು ತಮ್ಮ ಗ್ರಹದೋಷಗಳಿಗೆ ಬೇಗ ಪರಿಹಾರವನ್ನ ಕಂಡುಕೊಳ್ಳಬಹುದು. ದಂಪತಿ ಸಮೇತ ನವಗ್ರಹಗಳು ನೆಲೆಸಿರುವುದರಿಂದ ಪರಿಹಾರ ಬೇಗ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ನವಗ್ರಹ ದೇವಾಲಯದ ಗೋಡೆಗಳ ಮೇಲೆ ಬರೆಸಲಾಗಿರುವ ನವಗ್ರಹ ಸ್ತೋತ್ರಗಳನ್ನು ಪಠಿಸುತ್ತಾ ದರ್ಶನ ಮಾಡಿದರೆ ಬೇಗ ಇಷ್ಟಾರ್ಥ ಪ್ರಾಪ್ತವಾಗುತ್ತೆ ಎಂಬುದು ಕೋಟ್ಯಾಂತರ ಭಕ್ತರ ನಂಬಿಕೆಯಾಗಿದೆ. ಈ ಕ್ಷೇತ್ರ ಕರ್ನಾಟಕದ ಶನಿ ಸಿಂಗಣಾಪುರ ಎಂದೇ ಪ್ರಸಿದ್ಧಿ ಪಡೆದಿದೆ. ಈ ಕ್ಷೇತ್ರ ಇಂದು ವಿಶ್ವಮಟ್ಟದಲ್ಲಿ ಜನಪ್ರಿಯತೆ ಪಡೆಯುವ ಮೂಲಕ ಕರ್ನಾಟಕದ ಹೆಗ್ಗುರುತಾಗಿದೆ. ಶ್ರೀ ಶನೀಶ್ವರ ಸ್ವಾಮಿಯ ವಾಹನ ಕಾಕವಾಹನ. ಬಿದನಗೆರೆ ದೇಗುಲದ ಗೋಪುರದ ಮುಂಭಾಗದಲ್ಲಿ ಐವತ್ತು ಅಡಿ ಎತ್ತರದ ಬೃಹತ್ ಜೋಡಿ ಕಾಕವಾಹನ ವಿಗ್ರಹವನ್ನು ಕೂಡ ನೋಡಬಹುದು, ದರ್ಶನ ಪಡೆದುಕೊಳ್ಳಬಹುದು. ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಶ್ರೀ ಧನಂಜಯ್ ಗುರೂಜಿಯವರ ಸಾರಥ್ಯದಲ್ಲಿ ಬಿದನಗೆರೆ ಮಠದ ದಾಸೋಹ ಕಾರ್ಯಕ್ರಮ ಮತ್ತು ಧಾರ್ಮಿಕ ಸೇವೆ ನಿರಂತರವಾಗಿ ನಡೆಯುತ್ತಿದೆ. ಇಲ್ಲಿ ಪ್ರತಿನಿತ್ಯ ಸಾವಿರಾರು ಭಕ್ತರಿಗೆ ಅನ್ನದಾಸೋಹ ಸೇವೆಯನ್ನ ನೀಡುವ ಮೂಲಕ ಬಿದನಗೆರೆ ಶ್ರೀ ಬಸವೇಶ್ವರ ಮಠ ಹೆಸರುವಾಸಿಯಾಗುತ್ತಿದೆ. ಪ್ರತಿ ಶನಿವಾರ, ಭಾನುವಾರ ವಿಶೇಷ ಪೂಜಾ ಕಾರ್ಯಗಳೂ ನಡೆಯುತ್ತದೆ. ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ಹರಿದಿನಗಳಲ್ಲಿ ವಿಶೇಷ ಹಾಗೂ ಅದ್ಧೂರಿ ಪೂಜಾ ಕೈಂಕರ್ಯಗಳೂ ನಡೆಯಲಿವೆ.